ಸಾರಿಗೆ ಇಲಾಖೆ ಅಧಿಕಾರಿ, ಸಿಬ್ಬಂದಿಗಳು ವಾಹನ ಸವಾರರು ಹಾಗೂ ಕಚೇರಿಗೆ ಬರುವ ಸಾರ್ವಜನಿಕರೊಂದಿಗೆ ಸಹನೆಯಿಂದ ವರ್ತಿಸಿ ಎಂದು ಶಾಸಕ ಆಸೀಫ್ ಸೇಠ್ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸಾರಿಗೆ ಆಯುಕ್ತರ ಹೊಸ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಸಾರಿಗೆ ಇಲಾಖೆಯ ಕಚೇರಿಯಲ್ಲಿ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಸಹಾಯಕ ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳ ಕೊರತೆ ಬಹಳಷ್ಟಿದೆ. ಸದ್ಯ ಇರುವ ಸಿಬ್ಬಂದಿಗಳ ಮೇಲಿರುವ ಹೊರೆ ಕಡಿಮೆ ಮಾಡಲು ಆದಷ್ಟು ಬೇಗ ಇನ್ನಷ್ಟು ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಬೇಕು. ಇದರಿಂದ ಮತ್ತಷ್ಟು ಸಕ್ರಿಯವಾಗಿ ಕಾರ್ಯನಿರ್ವಹಿಸಲು ಇಲಾಖೆ ಅಧಿಕಾರಿಗಳಿಗೆ ಸಹಾಯವಾಗಲಿದೆ ಎಂದರು.
ಇದು ಹೊಸ ಕಟ್ಟಡ ಎಲ್ಲರಿಗೆ ಶುಭಾಶಯಗಳು. Transport RTO office, transport department ನನಗೆ ಒಂದು ಹೊಸದಿಲ್ಲ. ನಾನು ಒಂದು ಟ್ರಾನ್ಸ್ಪೋರ್ಟರ್. ನಾನು 40 ವರ್ಷದಿಂದ ಇದು ಕಚೇರಿಗೆ ಬರ್ತಾ ಇದ್ದೇನೆ. ಇಲ್ಲೇ ಹಿಂದೆ ಒಂದು ಸಣ್ಣ ಕಟ್ಟಡಿ ಇತ್ತು. ಆ ವೇಳೆಗೆ ವೆಹಿಕಲ್ಸ್ FC ಮಾಡೋದು ಇಲ್ಲಿ ಒಂದು ಹಿಂದಿತ್ತಮ್ಮ. ಆ ವೇಳೆಗೆ ನಾನು ನೋಡ್ತಾ ಇದ್ದೇನೆ, ಇದು ವೆಹಿಕಲ್ಸ್ ಜಾಸ್ತಿ ಆಗಿದೆ, ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ನಮ್ಮದು ಒಂದು ದೊಡ್ಡ ಕಚೇರಿದು ಅವಶ್ಯಕತೆ ಇದೆ. ನಾನು ಸಾರಿಗೆ ಸಚಿವರಿಗೆ ಧನ್ಯವಾದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಂದು ದೊಡ್ಡ ಕಚೇರಿ ನಮಗೆ ಕೊಟ್ಟಿದ್ದಾರೆ. ಮೊದಲು ಅದು ಇಷ್ಟಿಷ್ಟು ದೊಡ್ಡ ರಿಜಿಸ್ಟರ್ ತಗೊಂಡು ಎಂಟ್ರಿ ಮಾಡೋದು, ಕ್ಲರ್ಕ್ಸ್ 8 8 9 9 ಗಂಟೆ ತನಕ ಕುಂಡ್ರದು ಅದಾಗ್ತಿತ್ತು. ಈಗೆಲ್ಲ ಕಂಪ್ಯೂಟರೈಸ್ಡ್ ಆಗಿದೆ. Licensing, RC book, fitness certificates ಎಲ್ಲರೂ ಹೇಳ್ತಾರೋ ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ ಅಂತ. ಎಲ್ಲರೂ ನಾವು ಆಫೀಸರ್ಸ್ಗೆ ಬ್ಲೇಮ್ನ ಮಾಡ್ತೀವಿ. ಸರ್, ನಮ್ಮೊಂದು ವಿನಂತಿ ಇದೆ. ಲಾಸ್ಟ್ ಟೈಮ್ ತಮಗೆ ವಿನಂತಿ ಮಾಡಿದ ಒಂದು 2 ಬ್ಯಾಚ್ ಇನ್ಸ್ಪೆಕ್ಟರ್ಸ್ ನಮಗೆ ಕೊಟ್ಟಿದ್ದರು. ಇಲ್ಲಿ FDS clerical staff ಭಾಳ ಕೊರತೆ ಇದೆ. ಅದೊಂದು ನೀವು ಫುಲ್ಫಿಲ್ ಮಾಡಿದಂದರೆ ಒಂದು ಫುಲ್ ಫ್ಲೆಜ್ಡ್ ಆಫೀಸ್, ಯಾರು ಲೈಸೆನ್ಸ್ ಸಲುವಾಗಿ ಬಂದು ಬೆಳಗ್ಗೆ ಬಂದಂದ್ರೆ ಸಂಜೆಗೆ ತೊಗೊಂಡು ಹೋಗ್ಲಿಕ್ಕೆ ಒಂದು ಆಗ್ತೈತೆ ಅದು.
Vinod Kolkar, KMM Kannada news, Belagavi.